ಈ ಮುದುಕಿ ಬರೇ ನನ್ನ ಮಕ್ಕದ ಮೇಲೆ ಕಣ್ಣು ನೋಡಿದಕ್ಕ ಇದರ ಕಣ್ಣು ಮಣ್ಣಾಗಿಡ್ಲಿ, ಬರೇ ನನಗ ಬರ್ತೈತೆ ಓಡಿ, ಹಂಗ್ಯಾಕ್ ಮಕ್ಕ ಮಾಡಿ ಅಂತೇಳಿ. ಏನು ನನಗೆ ಈಕಿ ಬರೇ ಜಗಳ ಮಾಡೋದು ಒಂದೇ ಕೆಲಸ ಅನ್ಕೊಂಡಾಳ ಏನಂತೇನೆ ನಾನು. ನೋಡ್ದ ಮತ್ತು ಅದಕ್ಕಿಂತ ಕೆಟ್ಟ ಮಾಡ್ತೀಯಲ್ಲ ಮಕ್ಕ, ಇವ ನೋಡಕ್ಕಾಗುದಿಲ್ಲ ನೋಡಿ ನಿನ್ ಮಕ್ಕ, ಅದೇಂಗಿರ್ತಾನ ನಿನ್ನ ಗಂಡ ನೀನು ಕೂಡ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಲಘು ಲಘು ಬರ್ರಿ, ಹಂಗ್ಯಾಕ್ ಮಾಡ್ತೀರಿ? ಕಾಲಾಗ ಶಕ್ತಿ ಇಲ್ದಾರಂಗ್ ಮಾಡ್ತಿರಲ್ಲ. ಹೂನೇ ಇವ ಲಘು ಲಘು ಹೋಗಿ ಬರುನ್ ಬರ್ರಿ, ಹೊಳ್ಳೆ ಜಲ್ದಿ ಬರುನ್ರಂತ. ಮನ್ಯಾಗ ಹೊರೆ ಅದಾವೆ ಮತ್ತೆ ಬಂದ್ ಮಾಡಾಕ. ಅಷ್ಟು ಗೌಳ್ಗಿತ್ತಾರ ಕೂಡ ಎಲ್ಲೇ ಹೊಂಟಿರಿ? ಎಲ್ಲಿಗೆ ಹೊಂಟಿರಿ? ಯಾವಕ್ಕೆ ಹೇಳಕ್ ಹೋಗ್ಬೇಡ್ರೆ ಪ್ಯಾಟಿಗೆ ಹೊಂಟೇವಿ ಅಂತ ಹೇಳಿ. ಆಕೆ ಏನಾರ ನಾನು ಬೆನ್ ನಾನು ಬರ್ತಾನೆ ಅಂತ ಹೇಳಿ ಬೆನ್ ಹತ್ತಿ ಬಂದ್ಲಂದ್ರ ಮುಗ್ದ ಹೊಕ್ಕತ್ ನಮ್ಮ ಕತಿ ಮತ್ತೆ. ಯವ್ವ, ಈ ಮುದುಕಿ ಕಾಟ ಯಾರು ತಡಿತಾರ್ಲೇ ಪ್ಯಾಟ್ಯಾಗ? ನಮ್ಮನ್ ಕೊಂದ ಹೋಗಿತಾಳಕಿ. ಮಾತಾಡಿ ಮಾತಾಡಿ ತಲಿ ನೋವು ತಲಿ ನೋವು ಬರ್ತದ ನಮಗ್, ಹಂಗ್ ಮಾಡ್ತಾಳ ಮತ್ತೆ. ಹೇಳಕ್ ಹೋಗ್ಬೇಡ್ರಲಿ ಯಾರು. ಪ್ಯಾಟಿಗೆ ಹೊಂಟೇವೆ ಬೇ ಪ್ಯಾಟಿಗೆ. ಲಾಗಿರ್ಜಿ ಇಟ್ಲಲ್ಲ ಬದ್ನಿ ಊಟ. ಈಗ ಹೇಳೇನ್ ಹೇಳಕ್ ಹೋಗ್ಬೇಡಕಿ ಮುಂದೆ ಬೆನ್ ಹತ್ತಿ ಬರ್ತಾಳಕಿ ಅಂತ ಹೇಳಿ. ಮತ್ತೆ ಪ್ಯಾಟಿಗೆ ಹೊಂಟೇವೆ ಏನ್ ಚೀರ್ ಹೇಳ್ತಾಳಕಿ ಕಿವ್ಯಾಗ. ಹೌದನ? ನಾನು ಬರ್ಬೇಕಿತ್ತು ಪ್ಯಾಟಿಗೆ, ನಡ್ರಿ ನಾನು ಬರ್ತೇನೆ ನಿಮ್ ಕೂಡ. ಗಿರ್ಜಾ, ಪೂರ್ತಿ ಜವಾಬ್ದಾರಿ ನಿಂದ ನೋಡಕಿದ ಕಿವುಡ್ ಮುದುಕಿದ. ನಮಗಂತೂ ಆಗುದಿಲ್ವಾ ಆಕಿನ್ ಕರ್ಕೊಂಡ್ ಅಡ್ಡಾಡಕ. ಅಯ್ಯ ಯಾಕ ಅಟ್ರು ಕೂಡ ಹೊಂಟವಿಲ್ಲ, ಅಟ್ರದು ಜವಾಬ್ದಾರಿ. ಪಾಪ ಮುದಿಕ್ ತನ್ನ ಕಾಲಿನ ನಡ್ಕೊಂಡ್ ಬರ್ತತಿ, ತನ್ನ ಕಾಲಿನ ನಡ್ಕೊಂಡ್ ಹೊಕ್ಕತಿ. ಹಂಗ್ಯಾಕ್ ಮಾಡ್ತೀರಿವಾ ಮುದುಕಿಗೆ? ಯವ್ವ ಗಿರ್ಜವ, ಆಕಿ ನಡ್ಕೊಂಡ್ ಹೋಗುದು ನಡ್ಕೊಂಡ್ ಬರೋದು ಪ್ರಶ್ನೆ ಅಲ್ಲಿಲೆ. ಬೇಕಂದ್ರ ನನ್ನ ಯಾರು ಕಾಲ್ ಕೊಡಂದ್ರು ಕೊಡ್ತಾನೆ ಆಕಿ ನಡ್ಯಾಕ. ಆಕಿ ತಲಿ ತಿಂತಾಳಲ್ಲ, ಅದನ್ನ ಯಾರು ತಡ್ಕೋತಾರ ಯವ್ವ? ಆಕಿ ತಲಿ ತಿನ್ನೋ ಆಟಕ್ಕ ಯಾವ್ದಾರ ಗಾಡಿಗೆ ಹೋಗಿ ತಲಿ ಹೊಡ್ಕೊಲ್ನ ಹಂಗ ಮಾಡ್ತಾಳ. ಹೂನೆ ಯವ್ವ, ಗನ ಕಾಡ್ತತಿವ ಇದ್ ಮುದುಕಿ. ಎದಕ್ ಹೇಳಿ ಗಿರ್ಜವ ಆಕಿ ಪ್ಯಾಟಿಗೆ ಹೊಂಟೇವ್ ಅಂತ ಹೇಳಿ? ಸುಮ್ಮನೆ ಇಲ್ಲೇ ಹೊಂಟೇವ್ ಅಂತ ಹೇಳಕ್ ಬರ್ತಿಲ್ಲ ಬರ್ಲಿಲ್ಲನ? ಹೋಗಿ ಬರ್ತಿದ್ಯತ್ತ ಬಡ ಬಡ. ಇನ್ ಈಕಿನ್ ಕರ್ಕೊಂಡು ಹೋಗಿ ಬರುಗುಟ್ಲೆ ದಿನಾನ ಮುಗಿದ್ ಹೊಕ್ಕತಿ. ಬಂದ್ ಹಾರಿ ಅಲ್ಲಿ ಮಾಡುದೇವ. ಹ್ಮ್ ಅಲ್ಲಿ ಏನಾರ ತಗಾಕ್ ಹೋಗತ್ತೆ ಪೇಟ್ಯಾಗ? ಅವ್ರೊಂದ್ ಹೇಳ್ತಾರ, ಈಕೊಂದ್ ಹೇಳ್ತಾಳ, ಮುಗಿದ್ ಹೊಕ್ಕತಿ, ಅಲ್ಲೇ ನಿಂತು ಬಿಡುದ್ ನೋಡು. ಅಲ್ಲ ಬಿಡಾಡಾರ, ಏನೋ ಮಾತಾಡಕತ್ತಾರ ಗುನು ಗುನು, ಕೇಳ್ಸೋಂಗಾರ ಮಾತಾಡಿದ್ರೆ ನಾನು ಮಾತಾಡ್ತಾನ. ತಾವ ಒದ್ರಾಕತ್ತಾವ ಹಂಗ ನಾಯಿ ಒದಿರ್ದಂಗ. ಯಾಕ್ರಲೇ ಇಲ್ಲೇ ನಿಂತ್ರಲ್ಲ, ಏನ್ ಮಾತಾಡಕತ್ತೀರಿ? ಯಾಕ ಪ್ಯಾಟಿಗದು ಹೋಗುದಿಲ್ಲ? ಪ್ಯಾಟಿಗೆ ಹೊಕ್ಕೇವಂದ್ರಿ ಮತ್ತೆ ಇಲ್ಲೇ ಮಾತಾಡ್ಕೊಂತ ನಿಂತ್ರಲ್ಲ, ಬರ್ರಿ ಬಡ ಬಡ ಹೋಗುನ. ಅಂದಂಗ ನೀ ಯಾಕೆ ಹಂಗ ಮಕ ಮಾಡಿಕಲ್ಲವ? ಯಾಕ ಏನಾತ? ಮತ್ತೆ ಜಗಳ ಮಾಡಿದೇನೆ ನಿನ್ ಗಂಡನ್ ಕೂಡ? ಒಂದ್ ದಿನಾರ ಒಂದ್ ದಿನಾರ ಜಗಳ ಮಾಡಲು ಇದ್ದೀಯಾ ನೀನು? ಯಾವಾಗ ನೋಡಿರೋದನ್ನ ಮಕ ಮೂಲಂಗಿ ಹಂಗ ಹಿಂಗ ಉಬ್ಬಿಸ್ಕೊಂಡ ಬಿಟ್ಟಿರ್ತೀಯಲ್ಲ, ಏನದಿಯಲ್ಲೇ ನೀನು? ಈ ಮುದುಕಿ ಬರೇ ನನ್ನ ಮಕ್ಕದ ಮೇಲೆ ಕಣ್ಣು ನೋಡಿದಕ್ಕ ಇದರ ಕಣ್ಣು ಮಣ್ಣಾಗಿಡ್ಲಿ, ಬರೇ ನನಗ ಬರ್ತೈತೆ ಓಡಿ, ಹಂಗ್ಯಾಕ್ ಮಕ್ಕ ಮಾಡಿ ಅಂತೇಳಿ. ಏನು ನನಗೆ ಈಕಿ ಬರೇ ಜಗಳ ಮಾಡೋದು ಒಂದೇ ಕೆಲಸ ಅನ್ಕೊಂಡಾಳ ಏನಂತೇನೆ ನಾನು. ನೋಡ್ದ ಮತ್ತು ಅದಕ್ಕಿಂತ ಕೆಟ್ಟ ಮಾಡ್ತೀಯಲ್ಲ ಮಕ್ಕ, ಇವ ನೋಡಕ್ಕಾಗುದಿಲ್ಲ ನೋಡಿ ನಿನ್ ಮಕ್ಕ, ಅದೇಂಗಿರ್ತಾನ ನಿನ್ನ ಗಂಡ ನೀನು ಕೂಡ. ಕಲ್ಲವ, ಈ ಮುದುಕಿಗೆ ನೀ ಅಂದ್ರೆ ಭಾಳ ಇಷ್ಟ ನೋಡು, ಏನೋ ಕನೆಕ್ಷನ್ ಐತಿ ನಿಮ್ಮಿಬ್ಬರಿಗೆ, ಅದಕ್ಕ ಹಿಂಗ್ ಮಾಡ್ತತದ್ ನಿನಗ. ಹೂನೆಯವ್ವ, ನಮ್ಮ ಅತ್ತಿಲ್ಲ ಅಂದ್ರ ಈ ಮುದುಕ್ ಜೋಡಾಗೈತ್ ನೋಡು. ಈಕಿಗೆ ಸೊಸಿ ಆದಂಗ ಆಗ್ಬಿಟ್ಟೆ, ನನ್ನ ಮತ್ತೆ ಆದಂಗ ಆಗೈತಿ ಇದು. ಬರೀ ನನ್ನ ನನ್ನ ಮ್ಯಾಲ ಕಣ್ಣು ನೋಡಿ ಮುದುಕಿವು. ನಮ್ಮ ಅತ್ತಿ ಬದುಕಿದ್ರ ಇಟ್ಟ ಉರುಸ್ಕೋತಿದ್ಲ ನನ್ನ, ಹಂಗ ಮಾಡ್ತತ್ ನೋಡಿ ಯವ್ವ ನನಗೆ ಮುದುಕಿ. ಇದನ್ನ ಇದನ್ನ ನನಗ ಏನು ಮಾಡ್ಲೆ ಅನಸ್ತತ್ ನೋಡು. ಯವ್ವ, ಇಲ್ಲೇ ನಿಂದಿರ್ತೀರ ನಾ ಮಾತಾಡ್ಕೊಂತ? ನಡೀರಿನ್ ಹೋಗು ನಾವು, ಹೊತ್ತಾತ. ಏನ್ ಮಾತಾಡ್ತಾವ ಏನ ಗುನು ಗುನು, ಬಾಯನ್ ಮಾತೇನು ಹೊರಗೆ ಬಂದ್ರೆ ನೀವು ಮುತ್ತು ಬರ್ತಾವ ನನ್ನ ಮಾತಾಡ್ತಾರ ನೋಡು. ಅಲ್ಲಿ ಗುನು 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 ಅಂತ ಮಾತಾಡ್ತಾವ, ಮಂದಿಗೆ ಕೇಳಿಸುವಂಗ ಮಾತಾಡೋದೇ ಇಲ್ಲ. ನಿಂತ್ರಲ್ಲಿ ಪ್ಯಾಟಿಗೆ ಹೋಕ್ಕೇವ ಅಂತೇಳಿ ಮಾತ್ ಸಿಕ್ಕರ ಮನಿ ಸಿಕ್ಕಂಗ್ ನೋಡಿ ನಿಮ್ಗೆ ಹಂಗ ಇಲ್ಲೇ ನಿಂತು ಬಿಡುದು. ಮನ್ಯಾಗಿನ ಹಾರೆ ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಅದ. ಲಘುನ ಪ್ಯಾಟಿಗೆ ಹೋಗಿ ಬಂದ ಹೊಳ್ ಹಾರೆ ಮಾಡ್ಬೇಕನ್ನೋದು ಏನಾರ ನಿಮಗೆ ಹೆಸನ್ ಒಂದೀಟ್ರ.
ಮನಿಗೆ ಹೋಗಿ ಗಂಡುಗಳು ಹೇಳ್ಬೇಕಲ್ಲ, ಪ್ಯಾಟಿಗೆ ಹೋಗಿದ್ವಿ ನಾವು ಇಷ್ಟೊತ್ತಾತು ಹೋಗಿ ಬರಾಕಂತೇಳಿ. ಏನ್ ದೊಡ್ಡ ಗನಂದರಿ ಕೆಲಸ ಮಾಡ್ದಂಗ ಅದೇನಂತಾರಲ್ಲ, ಕಳ್ಳಗೊಂದು ಪಿಳ್ಳಿನೇವ ಅಂತ ಹೇಳಿ ಹಂಗಾತ್ ನಿಮ್ ಬಾಳೆ. ಬರ್ರೇ ಬರ್ರಿ ನಿಮ್ಮ ಮಾನ್ಗಿಡಿಗಳೇ ಬರ್ರಿ, ಲಘು ಲಘು ಹೋಗಿ ಬರೋನ್ ಬರ್ರಿ ಪ್ಯಾಟಿಗೆ, ನಿಂತ್ರಲ್ಲ ಮಾತು ಹಚ್ಕೊಂಡು. ಎಲ್ಲಿ ಹೋದ್ಲವ ನಮ್ಮ ಅತ್ತಿ? ಇಲ್ಲೇ ಬಾಕಲಾಗ ಇದ್ರ ಇಟ್ಟೋತನ, ಈಗ ಎಲ್ಲಿ ಹೋದ್ರ? ಯಾಕ ಸಜ್ಜನೆ ಹಿಂಗ್ಯಾಕ ಅಡ್ಡಾಡತಿ ಬಾಕಲಾಗ? ಯಾರನ್ನ ಹುಡ್ಕಾಕತ್ತಿ? ಯಾರು? ಅಯ್ಯೋ ನಮ್ಮ ಅತ್ತಿ ಯಾರು ಹುಡ್ಕಾಕತ್ತೇನ್ ಬಿಡ್ರಿ ಜಲ್ಜಕ್ಕಾರ, ಇಲ್ಲೇ ಕುಂತಿದ್ರು ಇಷ್ಟೋತನ, ಎಲ್ಲಿ ಹೋದ್ರನ? ನಿಮ್ಮ ಅತ್ತಿ? ಅಯ್ಯ ನಿಮ್ಮ ಅತ್ತಿ ಕತಿ ಕೇಳುಂಗಿಲ್ಲ ಹೇಳಕ್ಕಿದು, ಇದ್ದಲ್ಲಿ ಇರುಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲಕ್ಕಿ. ಹಂಗ ಇಲ್ಲಿದ್ದಾಕ ಅಲ್ಲಿರ್ತಾಳು, ಅಲ್ಲಿದ್ದಾಕ ಇಲ್ಲಿರ್ತಾಳು, ಮನ್ಯಾಗ ಇರುದಿಲ್ಲ ಕಾಂತೈತಕ್ಕಿ. ಹೌದಿಲ್ಲ? ಯಾವಾಗ ನೋಡಿರು ಬರೇ ಗೆಳತಾರ ಮನ್ಯಾಗ ಇರ್ತಾಳವ, ಇಲ್ಲ ಇಲ್ಲಿ ಬಾಕಲ ಕುಂತಿರ್ತಾಳ, ಮನ್ಯಾಗ ಇರುದೇ ಇಲ್ಲ ನಿಮ್ಮ ಅತ್ತಿ ಬಾಳ್ಕ. ಅಯ್ಯ ಹಂಗ ಬಿಡ ಜಲ್ಸಕ್ಕ ನಮ್ಮ ಅತ್ತಿ ಹಂಗ ಅವ್ರ ಇಲ್ಲಿದ್ದಾರ ಅಲ್ಲಿರ್ತಾರೋ, ಅಲ್ಲಿದ್ದಾರ ಇಲ್ಲಿರ್ತಾರೋ, ಹುಡ್ಕುದ ಹುಡ್ಕುದ ನೋಡ ಹಂಗ. ಅಂದ್ರು ಗನ ಗಟ್ಟಿವ ನೀನು, ಅಂತ ಅತ್ತಿ ಕೈಯಾಗ ಸೊಸಿ ಇರಾಕಿ ಭಾಳ ಗಟ್ಟಿವ ನೀನು. ಹ್ಞೂ ಕರೆಗೂ ಮತ್ತೆ ಯಾರಾಗಿದ್ರ ನಿಂದಿರ್ತಿದ್ದೇ ಇಲ್ಲ, ನೀ ಗಟ್ಟಿ ಉಳ್ಯಾಕದಿ ಅಂತ ಹೇಳಿ ನಿಂತೇಕಿ ಪಾರಕನ್ ಕೈಯಾಗ ನಿಗ್ಗರ್ಸ್ ನೀರ್ ಹೈತೈತ್ರ ಹಂಗ ನಿಮ್ಮ ಅತ್ತಿ ನೋಡೇನಲ್ಲ ನಾನು. ಹ್ಞೂ ಪಾಪ ಅನಿಸ್ತಿರ್ತತ್ ನನಗ. ಎಲ್ಲೋ ಮಿಸ್ ಹೊಡ್ಯಾಕತ್ತೈತಲ್ಲ, ಈಗೇನ ಕರೇನು ಹೇಳಕತ್ತಾಳು ಏನ್ ಬೇಕಂತ ನನ್ನ ಬಾಯಾಗ ಏನ್ ಬರ್ತದಂತ ಕೇಳ್ಕೊಕ್ ಹೇಳಕತ್ತಾಳು. ಇವ ಎದಕ್ ಬೇಕೇವ ಈಕಿ ಮುಂದೆ ಏನಾರ ಅನ್ಯ ಅಂದ್ರ ಈಗ ನಮ್ಮ ಅತ್ತಿ ಮುಂದೆ ಹೇಳ ಅಂದ್ರೆ ಮತ್ತೆ ಹಿಂದಾಗಡೆ ನಮ್ಮ ಅತ್ತಿ ಬಂದು ನನ್ನ ಜಾಡ್ಸಿ ಬಿಡ್ತಾ. ಏನು ಅಂದ್ಲಂಗ ಸುಮ್ಮನೆ ಕಳ್ಸುದ ಚಲೋ. ಯಾ ಹಂಗೇನಿಲ್ಲ ಜಲ್ಜಕ್ಕ, ಹಂಗ ಮತ್ತೆ ನಮ್ಮ ಅತ್ತಿ ಅರ್ಧ ಸ್ವಭಾವ ಒಂದಿಟ್ಟು ಹಂಗೈತೆ, ನಾವ ಒಂದಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ವ. ತಡಿವ ನನಗ ಹಾರೆ ಐತಿ ಒಳಗೆ ಒಂದಿಟ್ಟು, ನಮ್ಮ ಅತ್ತಿನ ಹುಡ್ಕಾತಿದ್ನಿ, ಬರ್ತಾರ ಅವ್ರೇನ ಹೊಕ್ಕೇನ್ ತಡಿ, ನಂದು ಹಾರೆ ಐತಿ ಒಳಗೆ. ಬಿನ್ನಾನ್ ಗಿತ್ತಿ ನೋಡ, ಅತ್ತಿ ಬಗ್ಗೆ ಏನು ಮಾತಾಡೋದೇ ಇಲ್ಲ ಮಂದಿ ಮುಂದೆ. ನಾನು ಅತ್ತಿ ಸಸ್ತರ ಪಿಟಿಂಗ್ ಇಡ್ಬೇಕಂತ ಬಂದ್ರೆ ಒಡೆ ಬಿಟ್ಟು ನೋಡಿಕೆ. ಹ್ಮ್ ಪಾರಕ್ಕನ್ ಸಸಿ ಭಾಳ ಬಿರಿಕೆದಾಳ. ಇರ್ಲಿ ಇರ್ಲಿ, ನಾನು ನೋಡ್ತೇನೆ ಎಷ್ಟು ದಿನ ಅಂತೇಳಿ, ಈಕೆ ಅತ್ತಿ ಬಗ್ಗೆ ಎಷ್ಟು ದಿನ ಮಾತಾಡೋದಿಲ್ಲ ಅಂತೇಳಿ ಗೊತ್ತೈತ್ ನನಗ. ಒಂದಲ್ಲ ಒಂದಿನ ನನ್ನ ಮಾತು ಕೇಳಬೇಕಾಯ್ಕಿ, ಹಂಗೆ ಮಾಡ್ತೇನೆ ನಾನು. ನಾ ಯಾರು ಜಲ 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 ಜ ನಾನು. ಪಾರಕ್ಕ ತಯಾರಾದೇನ? ಎಷ್ಟೊತ್ತೇವ ಎಲ್ಲೆಲ್ಲಿ ಬರ್ಬಲ್ಲಿ ಹೊರಗ? ಪಾರಕ್ಕ
ಎಲ್ಲಿಗೆ ಹೊಂಟೈತ್ರಿ ಗೆಳತಿಯರ ಸವಾರಿ?
ಆ ನಿಂಗೊಂದ್ ಮಗಳದು ಮದುವೆ ಐತಲ್ರಿ ಗೌಡ್ರೆ ಇವತ್ತ, ಅದಕ್ಕ ಹೊಂಟೇವಿ.
ಹಾಂ ಹೌದನ, ಹೋಗಿ ಬರ್ರಿ ಹೋಗಿ ಬರ್ರಿ.
ಏ ಸೋಗ್ಲಾಡಿ, ನಾವ್ ಅಲ್ಲಿ ಯವ್ವ ನನಗೆ ಒಂದೀಟು ಗಾವ ಒಲ್ದಿದ್ದ ಒಲ್ಲಿಯವನ ಬ್ಯಾರೆ ಸೀರೆ ಉಟ್ಕೋತಂತ ತಡಿ ನಾನು. ಇದನ್ನ ತಲೆ ಬಿಚ್ಚಿದನ್ ತುರ್ಬ ಹಾಕ್ ನನಗೆ ಮೊದ್ಲು. ನಾನು ಮೊದ್ಲು ಹೆಂಗಿದ್ನಲ್ಲ ಹಂಗ ಮಾಡಿ ನನ್ನ ನನಗಂತೂ ಒಂದೀಟು ಗಾವ ಒಲ್ದಿದ್ದ. ಅತ್ತಿಯಾರ ಮೊದ್ಲಿಗೆ ಹಂಗ ಅನಿಸ್ತತ್ರಿ ಅದು, ಇದ ಫಸ್ಟ್ ಟೈಮ್ ಹಾಕೊಂಡಿರಲ್ರಿ ನೀವು, ಅದಕ್ಕೆ ಹಂಗ ಅನಿಸ್ತತ್ರಿ ಅದು. ಏನಾಗುದಿಲ್ರಿ ಅತ್ತಿಯಾರ, ಎಷ್ಟು ಚಂದ ಕಾಣತ್ತೀರಿ ಗೊತ್ತನ್ರಿ ಅತ್ತಿಯಾರ ನೀವು. ಮದ್ವ್ಯಾಗ ಎಲ್ಲರೂ ನಿಮ್ಮನ್ನ ನೋಡ್ಬೇಕ್ರಿ, ಹಂಗ ಕಾಣತ್ತೀರಿ ಅತ್ತಿಯಾರ, ಸುಮ್ಮನೆ ಇರ್ರಿ ನೀವು. ಇವ ಪಾರಕ್ಕ ಏನ್ ಗುಸು ಗುಸು ನಡ್ಸಿರಿ ನೀವು ಅತ್ತಿ ಸುಸ್ತಿ ಇಬ್ರು? ಇವ ಬಾರ ಇವ ಹೊತ್ತಾತ, ಎಲ್ಲಾರು ಹೋಗಿ ಎಷ್ಟೊತ್ತಾತ, ನಾವಿಬ್ರ ಉಳ್ದೇವ್ ನೋಡಿ ಈಗ. ಅಯ್ಯ ತಡೀರಿ ಕಲ್ಲವಕರ, ಬರ್ತಾರ ನಮ್ಮ ಅತ್ತಿಯಾರ. ನೋಡ್ರಿ ಹೆಂಗ್ ಎಂಟ್ರಿ ಕೊಡ್ತಾರ ನಮ್ಮ ಅತ್ತಿಯಾರ, ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರ್ರಿ. ಅತ್ತಿಯಾರ ನಿಮ್ಗೋಸ್ಕರ ಹಾಡ್ ಹಾಡತೇನ್ರಿ, ಹಾಡ್ ಹಾಡ್ಬಿಟ್ಲೇನ ಬರ್ಬೇಕ್ರಿ ನೀವು. ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಯವ್ವ, ದೆವ್ವ ಬಂದತಿ.
ಮಾವಾರ, ಪಾಪ ಅತ್ತಿಯಾರ ಹೆಂಗಂತೀರಲ್ರಿ ನೀವು ದೇವ್ ಅಂತೇಳಿ, ಎಷ್ಟ್ ಚಂದ ಕಾಣತಾರ್ರಿ ಮ ಅತ್ತಿಯಾರ. ಹಾ, ಅಡ್ಡಿಲ್ಲ ಪರಕ್ಕ, ಚಂದ ಕಾಣಕತ್ತಿ, ಚಂದ ಕಾಣತಿ ನೋಡು. ಯಾರ್ ಮಾಡ್ಯಾರ ಹಿಂಗ್ ರೆಡಿ ನಿನ್ನ? ಏ ಸೋಗ್ಲಾಡಿ, ಹೇಳಿನಿಲ್ಲ ನಾ ನಿನಗ ನನಗೇನು ಬ್ಯಾಡಿದಂತ ಹೇಳಿ? ನಾ ಎಂತ ಚಂದ ನನ್ನ ಹಳೆ ಸೀರೆನ ಉಟ್ಕೊಂಡು ಹೋಗಿದ್ನಿ, ಆ ತುರ್ಬಾ ಹಾಕೊಂಡನ. ನೀನೇ ಇದನ್ನೆಲ್ಲ ಮಾಡ್ಬೇಕಿ ನೋಡು. ಅವ್ರು ಹೆಂಗ ಅನ್ನತಾರ ಈಗ ನನಗ ದೆವ್ವ ಅನ್ನಕತ್ತಾರ. ಅತ್ತಿಯಾರ, ಎದಕ್ ತಲೆ ಕೆಡಿಸ್ಕೋತೀರಿ? ನೀವ್ ಎಷ್ಟ್ ಚಂದ ಕಾಣತ್ತೀರಿ ಗೊತ್ತನ್ರಿ? ಎಷ್ಟು ಕ್ಯೂಟ್ ಕಾಣತ್ತೀರಿ. ಹಂಗಾರಿ ಅತ್ತಿಯಾರ, ನಾ ಹೊಸಾದೇನಾರ ಹಾಕೊಂಡಾಗ, ಹೊಸಾದೇನಾರ ಮಾಡಿದಾಗ ನಾಲ್ಕು ಮಂದಿ ಹಂಗ ಮಾತಾಡ್ತಾರ್ರಿ. ಒಬ್ರು ಚಂದ ಆಗೈತಂತಾರ್ರಿ, ಒಬ್ರು ಚಂದ ಆಗಿಲ್ಲ ಅಂತಾರ್ರಿ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದ್ರಿ. ನೀವ್ ಎಷ್ಟ್ ಚಂದ ಕಾಣತ್ತೀರಿ ಗೊತ್ತೇನ್ರಿ ಅತ್ತಿಯಾರ? ಬೇಕಂದ್ರ ನೋಡ್ರಿ, ಹಿಂಗ ಹೋಗ್ರಿ ನೀವು ಮದ್ವಿಗೆ, ಅಲ್ಲಿ ಮದುಮಗಳನ್ನ ಬಿಟ್ರಿ ಎಲ್ಲರೂ ನಿಮ್ನ ನೋಡ್ತಾರ ನೋಡ್ರಿ. ಅಷ್ಟು ಚಂದ ಕಾಣತ್ತೀರಿ ಅತ್ತಿಯಾರ ನೀವು.
ಹ್ಮ್ ಹೌದ್ ಹೌದ್, ಎಲ್ಲಾರು ಮದ್ಮಗಳನ್ನ ಬಿಟ್ಟ ನಿನ್ನ ನೋಡ್ತಾರ, ಯಾವ್ದ ಹುಚ್ಚ ಬಂದತಲ್ಲ ಮದ್ವಿ ಮನಿಗೆ ಕೂದ್ಲಾ ಬಿಟ್ಕೊಂಡ ಅಂತ ಹೇಳಿ.
ಇವ ಪಾರಕ್ಕ, ಬಾರಿ ಇವ, ಲಗುನ ಹೋಗುನ, ಹೊತ್ತಾಗೇತಿ. ಮತ್ ಊಟ ಎಲ್ಲ ಖಾಲಿ ಆಕತ್ ನೋಡು. ಆಮೇಲೆ ಉಳ್ದಿದ್ದು ಬಳ್ದಿದ್ದು ತಿಂದ್ ಬರುದಾಕತ್ ನಾವು. ಲಗುನ ಬಾ. ಲೇ ಕಲ್ಲವ್ವ, ನನಗ ಅವ್ರು ಹುಚ್ಚಿ ಅನ್ನಕತ್ತಾರು, ನಿನಗ ಊಟ ಚಿಂತೆ ಹತ್ತೈತನ? ಏ ಸೋಗ್ಲಾಡಿ, ನಾ ನಿನಗೆ ಹೇಳಿನಿಲ್ಲ, ನಾ ಹೆಂಗದ ನೀ ಹಂಗ ಹೋಗಿ ಬರ್ತೇನೆ ಮದ್ವಿಗೆ ಅಂತ ಹೇಳಿ? ನೀನೇ ಇದನ್ನೆಲ್ಲ ಮಾಡ್ಬೇಕು ನನಗ. ನೋಡಿಗ ಹುಚ್ಚಿ ಅನ್ನಕತ್ತಾರ ಅವ್ರು ನನಗ. ಸೌಜನ್ಯ, ಎಲ್ಲಿ ಕಲ್ಕೊಂಡು ಏವ ಇದನ್ನ ಹಿಂಗ್ ರೆಡಿ ಮಾಡೋದನ್ನ? ಯೂಟ್ಯೂಬ್ ಯೂಟ್ಯೂಬ್ನ್ಯಾಗ ಕಲ್ಕೊಂಡೇನ್ ಕಲೋಕಾರ. ಅಲ್ಲಿ ಮಸ್ತ್ ಮಸ್ತ್ ಹೇಳ್ಕೊಡ್ತಾರ್ರಿ ತಲಿ ಬಾಚೋದು ಎಲ್ಲಾನು. ನಾನು ಕಲ್ಕೊಂಡಿದ್ನಿ ರೀ. ಯಾರ್ದಾರ ತಲಿ ಬಾಚೆ ಪ್ರಯೋಗ ಮಾಡ್ಬೇಕಂದ್ರ ಯಾರು ಸಿಗಾತಿದ್ದಿಲ್ರಿ. ಹೆಂಗಿದ್ರು ನಮ್ಮ ಅತ್ತಿಯಾರ ಇವತ್ತ ಮದ್ವಿ ಹೊಂಟಿದ್ರಲ್ರಿ, ಅದಕ್ಕ ಹಂಗ ರೆಡಿ ಮಾಡೇನ್ರಿ. ಎಷ್ಟ್ ಚಂದ ಕಾಣತಾರಲ್ರಿ ನಮ್ಮ ಅತ್ತಿಯಾರ. ಬರ್ರಿ, ನಿಮಗೂ ಬಾಚ್ತಾನಂತ. ಏನ್ ಬಾಳ ತಾಗಲ್ಲ, ಒಂದ್ ಐದು ನಿಮಿಷ ಆಕತಿ. ಬರ್ರಿ, ಬಾಚ್ತೇನಂತ. ಚಂದಾಗೆ ತಲಿ ಬಾಚಿ, ಚಂದಾಗೆ ನೀಟಾಗಿ ಸೀರೆ ಉಡಿಸಿ, ಚಂದಾಗೆ ರೆಡಿ ಮಾಡ್ತಾನೆ ಬರ್ರಿ. ಹಾ, ಒಲಿವಾನ ಒಲಿ, ನಾ ಈಗ ಹೆಂಗದನಲ್ಲ ಹಿಂಗ ಚಂದದನಂತ. ನನಗೇನ್ ಬ್ಯಾಡ್ವಾ, ನಿಮ್ಮ ಅತ್ತಿ ಮೇಲೆ ಮಾಡು. ಮತ್ತ ಇವತ್ತೊಂದಿನ ಆತ, ಮತ್ತ ಇನ್ನ ಮತ್ತೆ ಯಾವಾಗಾರ ಮದುವೆ ಹೋಗೋ ಮುಂದೆ ಮತ್ತೊಂಥರ ಮಾಡಂತೆ.
ಹ್ಮ್ ಹೌದ್ವಾ ಸೌಜನ್ಯ, ಇವತ್ತ ಹುಚ್ಚ ಹೆಂಗ್ ಮಾಡಿಯ, ಮತ್ ಮದ್ವಿಗ್ ಹೋಗು ಮುಂದ ಇನ್ನೊಂದ್ ಅವತಾರ ಮಾಡುಂತೆ.
ಏ ರೀ, ನನಗ್ ಹುಚ್ಚ ಅನ್ನಕೋಬೇಡ್ರಿ ನೀವು. ಹುಚ್ಚಿ ಹಂಗ ಕಾಣಕತ್ತೇನ ನಾ ನಿಮಗ?
ಹ್ಞೂ, ಹಂಗ ಕಾಣಕತ್ತೀನಿ ಮತ್ತ. ಈ ವಯಸ್ಸಿನಾಗ ಎದಕ್ ಬೇಕಾಗಿದ್ದಿತ್ ನಿನಗ ಇಂಥದೆಲ್ಲ? ನೋಡದನ ಆಕಾರ ನೋಡದನ ಒಂದಿಟ.
ಹೌದೌದ, ನಿಮಗ ನಾ ಚಂದ ಕಂಡ್ರ ಹೊಟ್ಟಿ ಉರಿ ನಿಮಗ. ನಿಮ್ಕಿಂತ ನಾನ ಚಂದದನಂತಾರಲ್ಲ ಎಲ್ಲಾರು, ಅದಕ್ಕೆ ಹಂಗ ಹೇಳಾಕತ್ತೀರಿ. ನನಗ್ ಗೊತ್ತೈತಲ್ಲ. ಅಲ್ಲಿ ಮದ್ವ್ಯಾಗ ನನ್ ಯಾರಾರ ನೋಡಿ ಮತ್ ನಿಮ್ ಮುಂದ್ ಬಂದು ಏ ನಿನ್ ಹೆಂಡತಿ ಮಸ್ತ್ ಕಾಣಕತ್ತಿದ್ಲಪ್ಪ ಅಂದ್ರೆ ನಿಮಗ ಹೊಟ್ಟಿ ಉರಿತೈತಲ್ಲ. ನಿಮ್ಕಿಂತ ನಾ ಚಂದದ ಅನ್ನೋದು ನಿಮ್ಗೆ ಹೊಟ್ಟಿ ಉರಿ ಯಾವಾಗಿದ್ರು ಐತದ. ಅದಕ್ಕ ಹಿಂಗ್ ಮಾತಾಡಕತ್ತೀರ ನಾನು ಹುಚ್ಚಿ ಪಚ್ಚಿ ಅಂತ ಹೇಳಿ. ಇವ ಈಕೆ ನೀವ ಪಾರಕ್ ಗಂಡನ್ ಕೂಡ ಜಗಳ ಮಾಡ್ಕೊಂತ ಇಲ್ಲಿ ನಿಂತ್ಲಲ್ಲ. ಮದ್ವಿಗರ ಹೊತ್ತಾಗೈತಿ, ಎಲ್ಲಾರು ಹೋಗ್ಯಾರ ನಮ್ಮ ಓಣ್ಯಾನಾರ. ಮತ್ತ ಊಟದ ಖಾಲಿ ಆತಂದ್ರ ಉಳ್ದಿದ್ದು ಪಳ್ದಿದ್ದು ಎಲ್ಲ ತಿಂದ್ ಬರೋದಕ್ಕೈತಿ. ಚಲೋ ಚಲೋ ಸ್ವೀಟ್ ಮಾಡ್ಸಿರ್ತಾರು. ಮೊದ್ಲೇ ಪಂತ್ಯಾಗ ಹೋದ್ರ ಎಲ್ಲ ಸಿಗ್ತೈತನ್. ಈಕೇನ್ ಬರವಳ ಲಗುನ. ಪಾರಕ್ಕ, ಇವ್ರು ಕೂಡ ಜಗಳ ಮಾಡ್ಕೊಂತ ಇಲ್ಲೇ ನಿಂತ್ರೆ ಹಂಗ? ಮದ್ವಿ ಮುಗಿತೈತಲ್ಲಿ, ಬಾ ಹೋಗುನ್ ಲಗುನ. ಕಲ್ಲವ, ಕರೆ ಹೇಳು, ನಾ ಹೆಂಗ್ ಕಾಣಕತ್ತನಿ? ಏ ಪಾರಕ್ಕ, ಮಸ್ತ್ ಕಾಣಕತ್ತಿ, ಕರೆಗೂ ಮಸ್ತ್ ಕಾಣಕತ್ತಿ. ನಿನ್ ಸೊಸಿ ಹೇಳ್ದಂಗ ನೀ ಏನಾರ ಮದ್ವೆಯಾಗ ಹೋಗಿ ನಿಂತೆ ಅಂದ್ರ ಮದುಮಕ್ಕಳನ್ನ ಬಿಟ್ಟು ಎಲ್ಲಾರು ನಿನ್ನ ನೋಡ್ತಾರ ನೋಡು, ಹಂಗ್ ಕಾಣಕತ್ತಿ. ಬಾ ಲಗುನ ಹೋಗುನ್ ಬಾ.
ನನಗ್ ಗೊತ್ತೈತ್ಲೆ ಕಲವ, ನೀ ಸುಳ್ಳು ಹೇಳಾಕತ್ತಿ ಅಂತ ಹೇಳಿ. ನಿನಗ ಊಟದ ಚಿಂತೆ ಹತ್ತೈತಿ. ಓಣ್ಯಾನರೆಲ್ಲರೂ ಹೋಗ್ಯಾರ, ಮತ್ತ ನನ್ನ ಬಿಡ್ಲಾರ್ಕ ಕರಿಯಾಕ ಬಂದಿ ನೀನ್. ನನಗ್ ಗೊತ್ತೈತಿ ಊಟದ ಖಾಲಿ ಆಕತ್ತ ಅಂತ ಹೇಳಿ ನನಗ್ ಸುಳ್ಳು ಮಸ್ತ್ ಕಾಣಕತ್ತಿ ಅಂತ ಹೇಳಿ ಲಗುನ ಕರ್ಕೊಂಡ್ ಹೋಗ್ಯಾಕೆ. ಯಾಕ ಅಲ್ಲಿದ್ದಾರೆಲ್ಲರೂ ನನ್ ನೋಡಿ ನಗ್ಬೇಕ್ ನೋಡು. ನೀ ಹೆಂಗ್ ಹೇಳಿರು ಮಸ್ತ್ ಕಾಣಕತ್ತಿ ಅಂದ್ರೂನು ಗಿಚ್ಚ ಕಾಣಕತ್ತಿ ಅಂದ್ರೂನು ಈ ಅವತಾರದಾಗಂತ್ರು ಬರುದಿಲ್ಲ ಮದ್ವಿಗೆ. ನಿಂದ್ರ ಒಂದೀಟ ಹೋಗೆ ಬ್ಯಾರೆ ಸೀರೆ ಉಟ್ಕೊಂಡ ಚಂದಾಗೆ ತಲಿ ಬಾಚ್ಕೊಂಡ ಬರ್ತಾನಂತ. ಆ ಮತ್ತ ಸೀರೆ ಬಿಚ್ಚಿ ತಲಿ ಬಿಚ್ಚಿ ಬ್ಯಾರೆ ಹಾಕೊಂಡ್ ಬರಾಕೆ ಪಾರಕ್ಕ ಎಷ್ಟೊತ್ತಕ್ಕತೆ? ಆ ಆಕತ್ ಒಂದ್ ಅರ್ಧ ತಾಸು. ನಿಂದ್ರ ಅವ ಮಟಾನು ಬರ್ತಾನಂತ, ಹೋಗೋಣಂತ ಇಬ್ರು ಕೂಡಿ. ಅತ್ತಿಯರ, ನೀವ್ ಎಷ್ಟ್ ಚಂದ ಕಾಣ್ತೀರಿ. ನನ್ ಮಾತ್ ಕೇಳ್ರಿ ಅತ್ತಿಯರ, ಇದನ್ ಬಿಚ್ಚಾಕ್ ಹೋಗ್ಬೇಡ್ರಿ, ಹಂಗ ಹೋಗ್ ಬರ್ರಿ, ಮದ್ವಿಗೆ ಏನ್ ಆಗುದಿಲ್ರಿ. ಈ ಸೋಗ್ಲಾಡಿ, ನೀನ್ ಮ್ಯಾಲ ಎಷ್ಟು ಸಿಟ್ಟು ಬಂದೈತಂದ್ರ ನನಗ. ಆದ್ರೂ ಈಗ ಸುಮ್ಮನೆ ಹೊಕ್ಕನಿಗೆ ಮದ್ವಿಗೆ ಹೋಗಿ ಬಂದ್ ಮಾಡ್ತಾನೆ ನೀನು. ಇಷ್ಟೊತ್ತಿಗೆ ಮದ್ವೆ ಆಗಿರ್ತಿದ್ದಿ. ಈ ಸೋಗ್ಲಾಡಿಯಿಂದನೇ ಎಲ್ಲ ಹಿಂಗಾತ್ ನೋಡು. ನಾವಳೆ ತಲಿ ಕೊಟ್ನಿಕಿ ಕೈಯಾಗ. ನಾ ಎಂತ ಚಂದ ಯೂಟ್ಯೂಬ್ನ್ಯಾಗ ಕಲ್ಕೊಂಡು ನೀವು ಹೇರ್ ಸ್ಟೈಲ್ ಮಾಡಿರಿ ನಮ್ಮ ಅತ್ತಿಯರಿಗೆ. ಟೀ ಸ್ಟೈಲ್ ನೋಡು ಒಂದೀಟನು ಹಂಗ ಹೋಗೇ ಬಿಟ್ರು ಬಿಚ್ಚಾಕ. ಯವ್ವ, ಎಷ್ಟೊತ್ತು ಕಾಯ್ಬೇಕ ಇನ್ನ ಪಾರಕ್ಕಗ? ಇನ್ ಎಷ್ಟೊತ್ತು ಮಾಡ್ತಾಳನ? ಈಗ ರೆಡಿ ಆಗಾಕ ಇಷ್ಟೊತ್ತು ಮಾಡ್ಯಾಳು. ಇನ್ನು ಈ ಸೀರೆ ಬಿಚ್ಚಿ ಬ್ಯಾರೆ ಸೀರೆ ಉಟ್ಕೊಂಡು, ಆ ತಲೆ ಬಿಚ್ಚಿ ಬ್ಯಾರೆ ಬಾಚ್ಕೊಂಡು, ಯವ್ವ ಎಷ್ಟೊತ್ತಿಗೆ ಬರ್ತಾಳನ? ಊಟನ ಖಾಲಿಯಾಗಿ ಹೋಗ್ತತಿ. ಅಲ್ಲೇದಕ್ಕೆ ಹೋಗುದೇವ ಮದ್ವಿಗೆ ಮತ್ತೆ?
ಅಂತೂ ಇಂತೂ ನನ್ನ ಮರ್ಯಾದೆ ಉಳ್ಸಿಳ್ ನನ್ನ ಹೆಂಡತಿ. ಈಗ ಹಿಂಗ ಇದ ಅವತಾರದಾಗ ಮದ್ವಿಗೇನಾರ ಹೋಗಿದ್ಲಂದ್ರ ಎಲ್ಲಾರು ಬಂದು ಏನೋ ಮಾರಾಯ ನಿನ್ನ ಹೆಂಡ್ತಿ ಹುಚ್ಚಿ ಹಂಗೆ ಬಂದಿದ್ಲಂತಿದ್ರು. ಯವ್ವ, ಕಡಿಗೂ ಮರ್ಯಾದೆ ಉಳ್ಸಿಳ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.